ಧರ್ಮಸ್ಥಳ ಚಲೋ ಆಯ್ತು, ಈಗ ಚಾಮುಂಡಿ ಚಲೋ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಅಂತ ಹೇಳಿದ್ದ ಡಿಸಿಎಂ ಹೇಳಿಕೆ ವಿರುದ್ಧ ಹೋರಾಟ. ಮತ್ತೆ ಹಿಂದುತ್ವದ ಕಡೆ ವಾಲಿದ ಬಿಜೆಪಿ, ಕಾಂಗ್ರೆಸ್ಗೆ ಕೌಂಟರ್. ಅಭಿವೃದ್ಧಿಯ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಹಣಿಯೋಕೆ ಪ್ರಯತ್ನ ಮಾಡ್ತಿದ್ದಂತಹ ರಾಜ್ಯ ಬಿಜೆಪಿ ಈಗ ದಿಢೀರಂತ ತನ್ನ ಹಳೆಯ ಚಾಳಿಯನ್ನ ಮತ್ತೆ ಮುಂದುವರಿಸಿದೆ. ಅದೇ ಹಿಂದುತ್ವದ ಅಸ್ತ್ರ, ಧರ್ಮಾಸ್ತ್ರ. ಸಾವಿರಾರು ಕಾರ್ಯಕರ್ತರೊಂದಿಗೆ ಬಿಜೆಪಿ ಧರ್ಮಸ್ಥಳಕ್ಕೆ ಲಗ್ಗೆ ಇಟ್ಟು ಧರ್ಮಸ್ಥಳ ಚಲೋವನ್ನ ಮಾಡಿತ್ತು. ಮತ್ತೆ ಅದೇ ಜೋಶ್ನಲ್ಲಿರುವ ರಾಜ್ಯ ಬಿಜೆಪಿ ಈಗ ಚಾಮುಂಡಿ ಚಲೋ ಮಾಡೋದಕ್ಕೆ ಶುರು ಮಾಡಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ದ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನ ಅಸ್ತ್ರವಾಗಿಸಿಕೊಂಡಿರುವ ರಾಜ್ಯ ಬಿಜೆಪಿ ಈಗ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಮತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸಿದೆ. ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯಕ್ಕೆ ಸಂಬಂಧಿಸಿದಂತೆ ನಡೀತಿದ್ದಂತಹ ಎಲ್ಲ ರಂಗ ನಾಟಕಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಂತಹ ರಾಜ್ಯ ಬಿಜೆಪಿಯವರು ಯಾವಾಗ ಧರ್ಮಸ್ಥಳದಲ್ಲಿ ಯಾವುದೇ ಬುರುಡೆಗಳು ಸಿಗದ ಕಾರಣ ದಿಢೀರಂತ ಎದ್ದು ನಿಂತಹ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ರಣಕಹಳೆಯನ್ನೇ ಮೊಳಗಿಸಿತ್ತು. ಧರ್ಮಸ್ಥಳದ ಪರ ಬ್ಯಾಟಿಂಗ್ ಬೀಸ್ತಾ ಧರ್ಮಸ್ಥಳಕ್ಕೆ ಸಾವಿರಾರು ಕಾರ್ಯಕರ್ತರೊಂದಿಗೆ ಭೇಟಿ ಕೊಟ್ಟು ಧರ್ಮಸ್ಥಳದ ಪರ ನಾವಿದ್ದೀವಿ ಅಂತ ಧೈರ್ಯವನ್ನು ತುಂಬಿದ್ರು ರಾಜ್ಯ ಬಿಜೆಪಿಯವರು. ಈಗ ಅದರ ಮುಂದುವರೆದ ಭಾಗವಂತೆ ಸದ್ಯ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ರನ್ನ ಆಯ್ಕೆ ಮಾಡಿದ ವಿಚಾರವಾಗಿ ವಿರೋಧ ವ್ಯಕ್ತವಾದಾಗ ಡಿ ಕೆ ಶಿವಕುಮಾರ್ ಅವರು ಆಡಿದ ಆ ಒಂದು ಮಾತು ಈಗ ರಾಜ್ಯ ಬಿಜೆಪಿಗೆ ಅಸ್ತ್ರವಾಗಿಸಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳಿದ್ದ ಡಿ ಕೆ ಶಿರವರ ಹೇಳಿಕೆಗೆ ಪ್ರತಿಭಟನೆ ಮಾಡಿ ಹಿಂದುತ್ವದ ಅಸ್ತ್ರವನ್ನ ಉಪಯೋಗಿಸಿರುವ ರಾಜ್ಯ ಬಿಜೆಪಿರವರು ಚಾಮುಂಡಿ ಚಲೋಗೆ ಸಿದ್ಧತೆ ನಡೆಸಿದ್ದಾರೆ. ಮೈಸೂರಿನಿಂದ ಚಾಮುಂಡಿ ಬೆಟ್ಟದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಡಿ ಕೆ ಶಿವಕುಮಾರ್ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಪಾದಯಾತ್ರೆಯನ್ನು ಯಶಸ್ವಿಯಾಗಿ ಜೆಡಿಎಸ್ ಮತ್ತು ಬಿಜೆಪಿ ಎರಡು ರಾಜಕೀಯ ಪಕ್ಷಗಳು ಮುಗಿಸಿವೆ. ಈಗ ಧರ್ಮಸ್ಥಳ ಚಲೋದ ಬಳಿಕ ಚಾಮುಂಡಿ ಚಲೋಗೆ ಬಿಜೆಪಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದೆಯಂತೆ. ಮೈಸೂರು ಟು ಚಾಮುಂಡಿ ಬೆಟ್ಟ ನಡಿಗೆ ಮೂಲಕ ಚಾಮುಂಡಿ ಹಿಂದೂಗಳದ್ದೇ ಅಂತ ಜನತೆಗೆ ಸಾರಿ ಹೇಳುವ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತಂತೆ. ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ, ಹಿಂದೂಗಳದ್ದು ಮಾತ್ರ ಹೀಗಂತ ಹೋರಾಟದ ಬಿಸಿ ಮೂಲಕ ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದಕ್ಕೆ ಬಿಜೆಪಿ ಮುಂದಾಗಿದೆ. ಮೈಸೂರಿನಲ್ಲೇ ತಕ್ಕ ಉತ್ತರ ಕೊಡಲು ಬಿಜೆಪಿ ಅಖಾಡವನ್ನು ಸಿದ್ಧ ಮಾಡ್ತಾ ಇದೆ. ಧರ್ಮಸ್ಥಳ ಚಲೋ ಮಾದರಿಯಲ್ಲೇ ಚಾಮುಂಡಿ ಚಲೋಗೂ ಕೂಡ ಕೇಸರಿ ಸಜ್ಜಾಗ್ತಾ ಇದೆ. ಈ ಬಾರಿ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ರವರನ್ನ ನೇಮಕವಾದಾಗಲೇ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿತ್ತು. ಆದರೆ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತೆ ಡಿ ಕೆ ಶಿವಕುಮಾರ್ ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ ಅಂತ ಹೇಳಿದ್ರು. ಇದೇ ಈಗ ಬಿಜೆಪಿಗೆ ಸಿಕ್ಕಿರುವ ದೊಡ್ಡ ಅಸ್ತ್ರ. ಮೈಸೂರು ರಾಜಮನೆತನ ನೂರಾರು ವರ್ಷಗಳಿಂದ ದಸರಾವನ್ನ ಆಚರಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇಂತಹ ಪವಿತ್ರ ಹಬ್ಬವನ್ನ ಅಪವಿತ್ರಗೊಳಿಸಬಾರದು. ಚಾಮುಂಡೇಶ್ವರಿ ದೇವಾಲಯ ಹಿಂದೂ ದೇವಾಲಯವಲ್ಲ ಅಂತ ಹೇಳುವ ಡಿ ಕೆ ಶಿವಕುಮಾರ್ ಅವರೇ, ಹಾಗಿದ್ದಲ್ಲಿ ದೇವಾಲಯ ಯಾರದ್ದು? ನಿಮಗೆ ಧೈರ್ಯವಿದ್ರೆ ನೀವು ಮಸೀದಿ ಮುಂದೆ ಹೋಗಿ ಅದು ಮುಸ್ಲಿಮರಿಗೆ ಸೇರಿಲ್ಲ ಅಂತ ಹೇಳ್ತೀರಾ? ಶಬರಿಮಲೆ ಮತ್ತು ತಿರುಪತಿಯ ನಂತರ ಈಗ ಧರ್ಮಸ್ಥಳ ಮತ್ತು ಚಾಮುಂಡೇಶ್ವರಿ ದೇವಾಲಯವನ್ನ ಗುರಿಯಾಗಿಸಲಾಗ್ತಿದೆ ಅಂತ ಆರ್ ಅಶೋಕ್ ಕಿಡಿಕಾರಿದ್ರು. ಅಯೋಧ್ಯೆಯನ್ನ ಉಳಿಸಲು ಐನೂರು ವರ್ಷಗಳ ಕಾಲ ಹೋರಾಡಿದ್ವು. ಈ ಟೂಲ್ ಕಿಟ್ ಸಂಸ್ಕೃತಿ ಹೀಗೆಯೇ ಮುಂದುವರೆದರೆ ಕಾಂಗ್ರೆಸ್ನ ಅವನತಿ ಇಲ್ಲಿಂದಲೇ ಆರಂಭವಾಗುತ್ತೆ ಅಂತ ಕುಟುಕಿದ್ರು. ಒಟ್ನಲ್ಲಿ ಸಂಭ್ರಮ ಸಡಗರದಿಂದ ನಡಿಬೇಕಾಗಿದ್ದಂತಹ ನಾಡ ಹಬ್ಬ ದಸರಾ ಈ ಬಾರಿ ಹಲವಾರು ಕಾಂಟ್ರವರ್ಸಿಗಳನ್ನ ಒಳಗೊಂಡಿದೆ. ಎಲ್ಲ ಪಕ್ಷಗಳು ತಮ್ಮ ತಮಗೆ ಬೇಕಾದಂತೆ ಧಾರ್ಮಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಳ್ತಿರೋದಂತೂ ಸತ್ಯ. ಇಷ್ಟು ದಿನ ರಾಜ್ಯದಲ್ಲಿ ಅಭಿವೃದ್ಧಿಗಾಗಿ ರಸ್ತೆ ಇಲ್ಲ, ಕುಡಿಯುವ ನೀರಿಲ್ಲ, ಅದಿಲ್ಲ ಇದಿಲ್ಲ ಅಂತ ಸರ್ಕಾರದ ವಿರುದ್ಧ ಹೋರಾಟದ ಅಸ್ತ್ರ ಪ್ರಯೋಗಿಸಿದ್ದ ಬಿಜೆಪಿಗೆ ಈಗ ದಿಢೀರ್ ಅಂತ ಹಿಂದುತ್ವದ ಅಸ್ತ್ರದ ಕಡೆ ಒಲವು ಮೂಡಿದೆ. ರಾಜ್ಯದಲ್ಲಿ ನಿರಂತರ ಮಳೆ ಮತ್ತು ಪ್ರವಾಹದಿಂದ ಜಾನುವಾರುಗಳು ಮತ್ತು ಜನರು ದಿಕ್ಕಾಪಾಲಾಗಿದ್ದಾರೆ. ಅತಿವೃಷ್ಟಿಯಿಂದ ತೀವ್ರ ತೊಂದರೆಗೆ ಒಳಗಾಗಿದ್ದಾರೆ. ಆದರೆ ಕಾಂಗ್ರೆಸ್ನ ನಾಯಕರು ಬಿಹಾರ ಚುನಾವಣೆಯಲ್ಲಿ ಪ್ರಚಾರಕ್ಕೆ ನಿಂತಿದ್ರೆ, ಇತ್ತ ಬಿಜೆಪಿ ನಾಯಕರುಗಳು ಹಿಂದುತ್ವದ ಅಸ್ತ್ರವನ್ನು ಪ್ರಯೋಗಿಸಿ ಸರ್ಕಾರವನ್ನ ಕಟ್ಟಿಹಾಕೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಬಿಜೆಪಿಯವರ ಈ ಚಾಮುಂಡಿ ಅಸ್ತ್ರಕ್ಕೆ ಕಾಂಗ್ರೆಸ್ನವರ ಪ್ರತಿ ಅಸ್ತ್ರ ಏನಾಗಿರುತ್ತೆ? ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೇಳಿದ್ರೆ ಡಿ ಕೆ she ಹೇಳಿದ್ದು ನನ್ಗೆ ಗೊತ್ತಿಲ್ಲ, ದಸರಾ ವಿಚಾರ ಬಗ್ಗೆ ಮಾತ್ರ ಮಾತಾಡಿ ಅಂತ ಅಂದ್ರು. ಹಿಂದುತ್ವ ಗಟ್ಟಿ ಆಗುತ್ತೆ ಅಂತ ಬಿಜೆಪಿಯವರು ಈ ಯಾತ್ರೆಗಳ ಪ್ಲಾನ್ ಮಾಡ್ತಾ ಇದ್ದಾರೆ, ಆದ್ರೆ ಅವರಿಂದ ಹಿಂದುತ್ವ ಗಟ್ಟಿ ಆಗಲ್ಲ, ನಾನ್ ಕೂಡ ಹಿಂದೂ, ನಾವೆಲ್ಲರೂ ಕೂಡ ಹಿಂದೂಗಳೇ ಅಂತ ಬಿಜೆಪಿಗೆ ತಿರುಗೇಟನ್ನ ಕೊಟ್ಟರು ಸಿದ್ದರಾಮಯ್ಯನವರು. ಇನ್ನು ದಸರಾ ಉದ್ಘಾಟನೆಗೆ ನೇಮಕೊಂಡಿರುವ ಬಾನು ಮುಷ್ತಾಕ್ ರವರನ್ನ ಉದ್ಘಾಟಕರ ಹೆಸರಿಂದ ತೆಗೆದುಹಾಕಬೇಕು ಅಂತ ಬಿಜೆಪಿ ಭಾರಿ ಪ್ರತಿಭಟನೆಯನ್ನೇ ಮಾಡಿತ್ತು. ಆದರೆ ಇದಕ್ಕೆ ಸೊಪ್ಪು ಹಾಕದ ಕಾಂಗ್ರೆಸ್ನವರು ಯಾವುದೇ ಕಾರಣಕ್ಕೂ ಬಾನು ಮುಷ್ತಾಕ್ ರವರನ್ನ ದಸರಾ ಉದ್ಘಾಟನೆಯ ಹೆಸರಿನಿಂದ ತೆಗೆದು ಹಾಕದೇ ಇರಲು ನಿರ್ಧಾರ ಮಾಡಲಾಗಿದೆ. ಈ ಬಾರಿ ಎಲ್ಲರೂ ಅಂದುಕೊಂಡಂತೆ ದಸರಾವನ್ನ ಬಾನು ಮುಷ್ತಾಕ್ ರವರು ಉದ್ಘಾಟನೆ ಮಾಡಲಿದ್ದಾರೆ. ಬಿಜೆಪಿರವರ ಈ ಚಾಮುಂಡಿ ಚಲೋ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶವಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ.